ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆ, ವಿಶೇಷವಾಗಿ ಇವತ್ತು ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ತಗಡೂರು ಆ, ಪ್ರೌಢಶಾಲೆ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ಒಂದು ಕುಗ್ರಾಮ ಆ, ತಗಡೂರು. ಆ ಆ ಊರಿನಲ್ಲಿ ಒಂದು ಪ್ರೌಢಶಾಲೆ ಪ್ರಾರಂಭ ಆಗಿದ್ದು ನಲವತ್ತು ವರ್ಷಗಳ ಹಿಂದೆ. ನಲವತ್ತು ವರ್ಷಗಳ ಹಿಂದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಅದೇ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿ. ನಾವೆಲ್ಲ ಎರಡನೇ ಬ್ಯಾಚಲ್ಲಿ ಬಂದಂಥವ್ರು. ಆಗ ಅದು ದ ಒಂದು ದನದ ಕೊಟ್ಟಿಗೆಯಲ್ಲಿ ಪ್ರಾರಂಭ ಆದದ್ದು ಹೈಸ್ಕೂಲ್. ಅದು ಮೊದಲು ಒಬ್ಬರೇ ಒಬ್ಬರು ಟೀಚರ್ ಬಂದರು, ಅದಾದಮೇಲೆ ಇನ್ನೊಬ್ಬರು ಟೀಚರ್ ಬಂದರು. ಅವರೆಲ್ಲರೂ ಪಾಠ ಮಾಡ್ತಿದ್ದದ್ದೇ ಅಲ್ಲಿ ತಗಡೂರಿನ ಒಂದು ಪಟೇಲರ ಮನೆ ದನದ ಕೊಟ್ಟಿಗೆ ಒಳಗಡೆಲೆ ಆ ಹೈಸ್ಕೂಲ್ ಪ್ರಾರಂಭ ಆಗಿದ್ದು. ಹಾಗಾಗಿ ಅಂಥ ಹೈಸ್ಕೂಲಲ್ಲಿ ನಾವು ಓದಿದಂಥದ್ದು. ನಾವು ಟೆಂತಿಗೆ ಬಂದಾಗ ಹೈಸ್ಕೂಲ್ ಕಟ್ಟಡ ಬಂತು, ಆಗ ಅದು ಇನಾಗ್ರೇಷನ್ ಆಯಿತು. ಹಾಗಾಗಿ ಈ ಥರದ ಒಂದು ಮಹತ್ವದ ಆ, ಏನು ಸ್ಕೂಲ್ ಅಂತೇಳಿ ಅನಿಸಿದರೆ, ಯಾಕೆ ಅನಿಸುತ್ತೆ ಅಂದರೆ, ಇಷ್ಟೆಲ್ಲ ಬೆಳವಣಿಗೆಯನ್ನು ಹತ್ತಿರ ಹತ್ತಿರದಲ್ಲಿ ನಾವು ನೋಡಿದಂಥವ್ರು. ಹಾಗಾಗಿ ಆ ಸ್ಕೂಲಿಂದ ನೂರಾರು ಜನರು, ಸಾವಿರಾರು ಜನರು ವಿದ್ಯಾರ್ಥಿಗಳು ಓದಿ ಅವರ ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಅಂಥ ಸ್ಕೂಲಿಗೆ ಈಗ ನಲವತ್ತು ವರ್ಷಗಳ ಸಂಭ್ರಮ, ನಲವತ್ತು ವಸಂತಗಳ ಕಂಡಂಥ ಸಂಭ್ರಮ. ಹಾಗಾಗಿ ಆ ಸ್ಕೂಲ್ನಲ್ಲಿ ಯಾರೆಲ್ಲ ಇಲ್ಲಿವರೆಗೆ ಆ, ಏನು ಟೀಚರ್ಸ್ಗಳು ಕೆಲಸವನ್ನು ಮಾಡಿ ಹೋಗಿದ್ದಾರೆ, ಅವರೆಲ್ಲರಿಗೆ ಗುರುವಂದನೆ ಕಾರ್ಯಕ್ರಮವನ್ನು ಇದೇ ಹತ್ತೊಂಬತ್ತನೇ ತಾರೀಕು ಆ, ಅಲ್ಲಿ ತಗಡೂರು ಹೈಸ್ಕೂಲ್ನಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ನನ್ನನ್ನು ಕರೆದಿದ್ದಾರೆ, ನಾನು ಬರ್ತಾಯಿದ್ದೀನಿ, ನೀವು ಬನ್ನಿ. ಆ, ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ಒಳ್ಳೆಯದಾಗಲಿ.